ಮಾಡ್ತಾ ಇರಿ. ಕನ್ನಡ ಹುಡುಗಿರ್ಗೆ ಕನ್ನಡ ಸಿನಿಮಾಗಳು ಕೊಡಿ, ಅವಾಗ ಅವ್ರು ಬೇರೆ ಭಾಷೆಗೆ ಹೋಗಲ್ಲ, ಇಲ್ಲೇ ಇರ್ತೀವಿ. ಸೊ ದಯವಿಟ್ಟು ನಮ್ಮ ಹುಡುಗಿರ್ಗೆ ಅವಕಾಶ ಕೊಡಿ, ಅವಾಗ ಡೆಫಿನೆಟ್ಲಿ ಕನ್ನಡ ಹುಡುಗಿರು ಬೆಳೀತಾರೆ. Thank you, thank you so much.
ತುಂಬಾ ಚೆನ್ನಾಗಿ.
ಒಂದು ಅಂಜಲಿ ಅಂತ ಪಾತ್ರ ಸಿಕ್ಕಾಪಟ್ಟೆ ಬಜಾರಿ, ಆಮೇಲೆ ತುಂಬಾ ಮಾತಾಡ್ತಾಳೆ. ಮೋಸ್ಟ್ಲಿ ಅದಕ್ಕೆ ನೀಟಾಗಿ ಜಸ್ಟಿಸ್ ಮಾಡಿದೀನಿ, ಜನ ಅದನ್ನ ಒಪ್ಕೊಂಡಿದ್ದಾರೆ.
ಬೇರೆ ಬೇರೆ ಆಫರ್ಸ್ ಏನಾದ್ರು ಓಪನ್ ಅಪ್ ಆಗಿದೆ.
ಈ ಆಗಿದೆ ಸರ್, ಇನ್ನೂ ಅಫಿಷಿಯಲಿ ಏನು ಗೊತ್ತಿಲ್ಲ. ಇವಾಗ ನಾನು ಇದರಲ್ಲೇ ಬ್ಯುಸಿ ಇದ್ವಿ, ಎಲ್ಲ ಥಿಯೇಟರ್ ವಿಸಿಟ್ ಮಾಡ್ತಾ ಇದ್ವಿ. ಸೊ ಇವತ್ತು ಸಕ್ಸಸ್ ಮೀಟ್ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ತುಂಬಾ ಯೋಚನೆ ಮಾಡಿ ಡೆಫಿನೆಟ್ಲಿ ತಗೋತೀನಿ.
ಅವಕಾಶ ಏನಾದ್ರು ಅವಕಾಶ ಸಿಕ್ಕರೆ ಬಹಳ ಚೆನ್ನಾಗಿ.
ಇವಾಗ ನಾನು ಅದಕ್ಕೆ ಹೇಳಿದ್ದು ಸರ್, ದಯವಿಟ್ಟು ಕನ್ನಡ ಹುಡುಗಿರಿಗೆ ಅವಕಾಶ ಕೊಡಿ. ಅವಕಾಶ ಕೊಟ್ರೆ ಎಲ್ಲೂ ಹೋಗಲ್ಲ, ನಾವು ಇಲ್ಲೇ ಇರ್ತೀವಿ. ಯಾಕಂದ್ರೆ at the end of the day ಹೊಟ್ಟೆಗೆ ಅನ್ನ ಬೇಕೇ ಬೇಕು ಜೀವನ ಮಾಡಕ್ಕೆ. ಸೊ ಅದು ನಮ್ಗೆ ಇಲ್ಲಿ ಅವಕಾಶ ಸಿಕ್ಕರೆ ನಾವೆಲ್ಲೂ ಬೇರೆ ಕಡೆ ಹೋಗೋ ಪರಿಸ್ಥಿತಿ ಬರಲ್ಲ ಅಂತ ನನ್ಗನ್ಸುತ್ತೆ. Thank you.
Super super. Smitha madam, ನಂಗೂ.